ರುಚಿಕರವಾದ ಮಿಶ್ರ ಸೊಪ್ಪುಗಳ ದಾಲ್ ಮಾಡೋಣ. ಒಂದು ಕಪ್ ಹೆಸರುಬೇಳೆಯನ್ನು ಚೆನ್ನಾಗಿ ತೊಳ್ಕೊಬೇಕು. ಇದರ ಜೊತೆ ನೀವು ತೊಗರಿಬೇಳೆಯನ್ನು ಸಹ ಹಾಕ್ಬೋದು. ಇದನ್ನು ಈಗ ಬೇಯಲಿಕ್ಕಿಡೋಣ. ಒಂದು ಚಿಟಿಕೆ ಅರಿಶಿನ ಹಾಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. ಇದು ಬೇಗ ಬೇಯುತ್ತೆ. ಈಗ ನಾವು ಸೊಪ್ಪನ್ನು ಕೈಕೊಂಡು ಬರೋಣ. ನುಗ್ಗೆ ಸೊಪ್ಪು ಹಾಗೆ ವಿಟಾಮಿನ್ ಸೊಪ್ಪು ಮತ್ತು ನೆಲನೆಕ್ಕರಿಕೆ ಸೊಪ್ಪು ಇವುಗಳೆಲ್ಲ ನಮ್ಮ ಅಂಗಳದಲ್ಲಿ ತುಂಬಾ ಚೆನ್ನಾಗಿ ಬೆಳ್ಕೊಂಡಿವೆ. ಮಳೆಗಾಲದಲ್ಲಂತೂ ಇವು ಹೇರಳವಾಗಿ ಸಿಗುತ್ತೆ. ಇದು ಕಾಡು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹಸಿಮೆಣಸು. ಇವೆಲ್ಲವುಗಳನ್ನು ನಾನು ತಂದುಕೊಂಡು ಈಗ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪಿನ ಕಡ್ಡಿಗಳನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೇನೆ. ಇವುಗಳಲ್ಲಿ ಅತ್ಯಂತ ಹೇರಳವಾಗಿ ಪೋಷಕಾಂಶಗಳು ಇವೆ. ಈ ನುಗ್ಗೆ ಸೊಪ್ಪನ್ನು ನಾವು ಚಾಕು ಅಥವಾ ಮೆಟ್ಟಗತ್ತಿನಲ್ಲಿ ಹೆಚ್ಚಬಾರ್ದು. ಈ ರೀತಿ ಕೈನಲ್ಲೇ ಚೂರು ಚೂರು ಮಾಡಿಕೊಂಡ್ರೆ ಸಾಕಾಗುತ್ತೆ. ಮೆಟ್ಟಗತ್ತಿ ಅಥವಾ ಕಬ್ಬಿಣದ ಚಾಕುವಿನಲ್ಲಿ ಹೆಚ್ಚಿದರೆ ಅದು ಕಹಿ ಬರುತ್ತೆ ಅಂತ ಹೇಳ್ತಾರೆ. ಇದರ ಜೊತೆಗೆ ನಾನು ಬಿಳಿ ಹರಿವೆ ಸೊಪ್ಪು ಅಥವಾ ದಂಟಿನ ಸೊಪ್ಪು ಅಂತ ಹೇಳ್ತಾರೆ, ಇದನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಸೊಪ್ಪುಗಳನ್ನೆಲ್ಲ ಕ್ಲೀನಾಗಿ ತೊಳೆದು ಹೆಚ್ಚುವಷ್ಟರಲ್ಲಿ ಬೇಳೆ ಅರ್ಧಂಬರ್ಧ ಬೆಂದಿದೆ. ನಂತರ ನಾವು ಹೆಚ್ಚಿಟ್ಟುಕೊಂಡ ಎಲ್ಲ ಸೊಪ್ಪುಗಳನ್ನು ಹಾಕಬೇಕು. ನೀವು ಇದಕ್ಕೆ ಯಾವ ಸೊಪ್ಪು ಬೇಕಿದ್ದರೂ ಹಾಕ್ಬೋದು. ಜೊತೆಗೆ ಒಂದು ಟೊಮೆಟೊ, ಹಾಗೆ ಒಂದು ಈರುಳ್ಳಿ, ಸೀಳಿದ ಹಸಿಮೆಣಸು ಮತ್ತು ಶುಂಠಿ, ಸ್ವಲ್ಪ ತೆಂಗಿನ ತುರಿ ಇವಿಷ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸಣ್ಣ ಉರಿನಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಸೊಪ್ಪುಗಳೆಲ್ಲ ಭಾಳ ಬೇಗನೆ ಬೇಯುತ್ತೆ. ಸ್ವಲ್ಪ ನೀರನ್ನು ಸಹ ಸೇರಿಸಬಹುದು. ನೋಡಿ, ಅದಕ್ಕಿರಲಿ. ನಂತರ ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ನಿಂಬೆ ರಸವನ್ನು ಹಿಂಡಿ ತುಪ್ಪದಲ್ಲಿ ಜೀರಿಗೆ, ಒಣಮೆಣಸು, ಬೆಳ್ಳುಳ್ಳಿ, ಕರಿಬೇವಿನ ಒಂದು ಗಮ್ಮತ್ತಾದ ಒಗ್ಗರಣೆಯನ್ನು ಕೊಟ್ಟರೆ ನಮ್ಮ ಮಿಶ್ರ ಸೊಪ್ಪುಗಳ ದಾಲ್ ರೆಡಿ. ನಮ್ಮ ಹಳ್ಳಿಗಳಲ್ಲಂತೂ ಮಳೆಗಾಲದಲ್ಲಿ ಈ ರೀತಿ ಎಲ್ಲ ಸೊಪ್ಪುಗಳು ತುಂಬ ಸುಲಭವಾಗಿ ಸಿಗುತ್ತವೆ. ಇವುಗಳನ್ನು ನಾವು ಧಾರಾಳವಾಗಿ ಸೇವಿಸೋದ್ರಿಂದ ನಮ್ಮ ದೇಹದಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚುತ್ತೆ. ಅನ್ನ ದಾಲ್ ಜೊತೆಗೆ ಒಳ್ಳೆಯ ಕಾಂಬಿನೇಷನ್ ಈರುಳ್ಳಿ, ಸಂಡಿಗೆ ಮೆಣಸು ಮತ್ತು ಉಪ್ಪಿನಕಾಯಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.